ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಕನೆಕ್ಟ್ ಇಂಡಿಯಾ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ news forty three India ground reporting ನಡೀತಾ ಇದೆ. ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇರುವಂಥ ವಿಶೇಷತೆ, ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇರುವಂಥ ಮೂಲ ಅಜೆಂಡಾ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ, ಒಂದೂವರೆ ವರ್ಷದ ರಾಜ್ಯ ಸರ್ಕಾರ, ಹನ್ನೊಂದು ವರ್ಷದ ಕೇಂದ್ರ ಸರ್ಕಾರ. ಸ್ಥಳೀಯ ಮುಖಂಡರು, ಸ್ಥಳೀಯ ಶಾಸಕರು ಒಂದೂವರೆ ವರ್ಷದಿಂದ ತಮ್ಮ ಕ್ಷೇತ್ರದಲ್ಲಿ ಯಾವ ರೀತಿ ಅಭಿವೃದ್ಧಿ ಪಾತ್ರಗಳನ್ನು ಆಗಿದ್ದಾವೆ ಮತ್ತು ಕಾಂಗ್ರೆಸ್ ಏಕಾಂಗಿವಾಗಿ ವಿಧಾನಸಭೆ ಚುನಾವಣೆಯಲ್ಲಿ ಹೋರಾಟ ನಡೆಸ್ತು, J D S B J P ಕೂಡ ಏಕಾಂಗಿಗೆ ಹೋರಾಟ ನಡೆಸ್ತು. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ಗೆ ಬಹುಮತ ಸಿಕ್ತು, ಜೆ ಡಿ ಎಸ್ಗೆ ಬಹುಮತ ಸಿಗಲಿಲ್ಲ, ಭಾರತೀಯ ಜನತಾ ಪಕ್ಷಕ್ಕೂ ಬಹುಮತ ಸಿಗಲಿಲ್ಲ. ಲೋಕಸಭೆ ಚುನಾವಣೆಯಲ್ಲಿ B J P J D S ಮೈತ್ರಿಕೂಟದಲ್ಲಿ ಎನ್ ಡಿ ಎ ಸರ್ಕಾರಕ್ಕೆ ರಚನೆ ಮಾಡಲಿಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ಕುಮಾರಸ್ವಾಮಿ ಅವರ ನೇತೃತ್ವದ ರಾಜ್ಯ ಜೆ ಡಿ ಎಸ್ ಪಕ್ಷ ಇಂದು ನಮ್ಮ ಜೊತೆ ಧಾರವಾಡ ಜಿಲ್ಲಾ ಎಸ್ ಸಿ ಘಟಕದ ಜಿಲ್ಲಾ ಅಧ್ಯಕ್ಷರವಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ವಿನಾಯಕ್ ಗಾಡಿ ವಡ್ಡರವರು. ಇವರ ವಿಚಾರಗಳನ್ನಾಗಿರಲಿ, ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಆಗಿರಲಿ, ಗ್ರಾಮ ಪಂಚಾಯತಿ ಚುನಾವಣೆ ಆಗಿರಲಿ, ಲೋಕಲ್ ಬಾಡಿ ಚುನಾವಣೆಯ ವಿಷಯದಲ್ಲಿ ಮುಂಬರ್ತಾ ಇರುವಂಥ ಡಿಲಿಮಿಟೇಷನ್ ಕ್ಷೇತ್ರ, ಒನ್ ನೇಷನ್ ಒನ್ ಚುನಾವಣೆ, ಥರ್ಟಿ ತ್ರೀ ಪರ್ಸೆಂಟ್ ಮಹಿಳಾ ರಿಸರ್ವೇಷನ್ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಮೈತ್ರಿಕೂಟ ಯಾವ ರೀತಿ ನಡೀತಾ ಇದೆ, ಇದಕ್ಕೆ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯಾವ ರೀತಿ ಈ ಮೈತ್ರಿಗೆ ತಿರುಗೇಟು ಕೊಡ್ತಾ ಇದ್ದಾರೆ, ಮೈತ್ರಿಯ ಮುಂದೆ ಒರೆಯುತ್ತಾ ಅಥವಾ ಮೈತ್ರಿ ಸಿದ್ಧಾಂತಗಳನ್ನು ಏನಾಗ್ಬೋದು, ಇವೆಲ್ಲ ವಿಚಾರವನ್ನು ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಎಸ್ ಸಿ ಘಟಕದ ಜಿಲ್ಲಾ ಅಧ್ಯಕ್ಷರ ಅವ್ರ ಜೊತೆ ಮಾತನಾಡೋಣ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಚೆನ್ನಾಗಿದೆ ಸರ್, ತಾವೇಗಿದ್ದೀರಿ sir?
I am fine sir, ಆರೋಗ್ಯ ತುಂಬ ಚೆನ್ನಾಗಿದೆ. ತಮ್ದು ಹೆಂಗಿದೆ ಅಂತ ಕೇಳ್ತಾ ಇದ್ದೀನಿ.
First class sir.
Okay, ಏನು ಮಾಡ್ಕೊಂಡ್ರಿ ಸರ್ ಜೀವನ?
ಸರ್ ನಮ್ಮದು ಬಿಸ್ನೆಸ್ ಇದೆ ಸರ್.
ಓಕೆ, ರಾಜಕೀಯ ಜೀವನಕ್ಕೆ ಬರೋಕ್ಕಿಂತ ಮುಂಚೆ ತಾವು ಎಲ್ಲಿದ್ರಿ, ಎಲ್ಲಿಂದ ರಾಜಕಾರಣ ಪ್ರಾರಂಭ ಮಾಡಿಕೊಂಡ್ರಿ?
ಬಿಸ್ನೆಸ್ ಸರ್, ನಾವು ವಿದ್ಯಾರ್ಥಿ ದಶೆಯಿಂದನೂ ನಾವು ಮೂಲ ಜನತಾದಳ ಸರ್.
ಹ್ಞೂ
ಮೂಲ ಜನತಾದಳ ಅವಾಗಿಂದನೂ ಕೂಡ ಸಂಘಟನೆ ಹೋರಾಟ, ನಮ್ಮ ಕನ್ನಡ ಪರ ಹೋರಾಟ, ಕಳಸಾ ಬಂಡೂರಿ ಹೋರಾಟ ಇಲ್ಲಿವರೆಗೂ ಕೂಡ ಜರ್ನಿ ನಡ್ಕೊಂಡು ಬಂದಿದೆ ಸರ್.
ಓಕೆ,
ಯಾವತ್ತೂ ನಾವು ಬಡವರ ಪರವಾಗಿ, ನಿರ್ಗತಿಕರ ಪರವಾಗಿ, ಶ್ರಮಿಕರ ಪರವಾಗಿ, ರೈತರ ಪರವಾಗಿ ನಿರಂತರ ನಮ್ಮ ಹೋರಾಟ ಇದ್ದೇ ಇದೆ. ನೆಲ ಜಲ ಭಾಷೆಗಾಗಿ ನಾವು ರಕ್ತ ಕೊಡೋಕ್ಕೂ ಸಿದ್ಧ, ರಕ್ತ ಪಡೆಯೋಕ್ಕೂ ಸಿದ್ಧ.
ಓಕೆ, ಜೆ ಡಿ ಎಸ್ ಪಕ್ಷ ಯಾವಾಗ ಜಾಯಿನ್ ಆದ್ರಿ? ಅಲ್ಲ, ಸಾಮಾನ್ಯ ಕಾರ್ಯಕರ್ತರಾಗಿರೋದು ಬೇರೆ, ಸಾಮಾನ್ಯ ಕಾರ್ಯಕರ್ತರಾಗಿ ಇರೋದು ಬೇರೆ, ಪಕ್ಷದಲ್ಲಿ ಒಂದು ಸ್ಥಾನಕ್ಕೆ ಗುರುತಿಸ್ಕೊಳ್ಳೋದು ಬೇರೆ.
ಎರಡು ಸಾವಿರದ ಸಾಮಾನ್ಯ ಕಾರ್ಯಕರ್ತರಾಗಿಯೇ ನಾನು ವಿದ್ಯಾರ್ಥಿ ಘಟಕದಿಂದನೂ ಕೂಡ ಜೆ ಡಿ ಎಸ್ ಪಕ್ಷದಲ್ಲೇ ಇದ್ದೀನಿ. ಅವತ್ತಿನ ಕ ನೋಡಿ, ನಾನು ಹೇಳ್ತಾ ಇರೋದು ಹೆಚ್ಚು ಕಡಿಮೆ ನಿಮಗೆ ಎರಡು ಸಾವಿರದ ಐದು ಆರು ಅವಾಗ ನಮ್ಮ ಕುಮಾರಸ್ವಾಮಿ ಅವರು ಇನ್ನೂ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರಲಿಲ್ಲ. ಅವಾಗ ಈ ರಾಜ್ಯದ ಹೌದು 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 ಧರಮ್ ಸಿಂಗ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಉಪಮುಖ್ಯಮಂತ್ರಿ ಆಗಿದ್ದರು.
ಅಂದರೆ ಒಂದು ಇಪ್ಪತ್ತು ವರ್ಷದ ಹಿಂದಿನ ಜರ್ನಿ. ಹ್ಞೂ
ಅವತ್ತಿಂದನೂ ಕೂಡ ನಮ್ಮ ಜನತಾದಳ ಅಂತ.
ಓಕೆ, ಜ ಜೆ ಡಿ ಎಸ್ ಪಕ್ಷದಿಂದ ಇಲ್ಲಿಯವರೆಗೆ ತಲುಪಿರ್ತಕ್ಕಂಥ ನಿಮ್ಮ ಜರ್ನಿಯಲ್ಲಿ ಯಾವ್ಯಾವ ಸಂಘಟನೆಯಲ್ಲಿ ತೊಡಗಿಸ್ಕೊಂಡ್ರಿ, ಯಾವ್ಯಾವ ಹೋರಾಟಕ್ಕೆ ಸಿದ್ಧರಾದ್ರಿ, ಯಾವ್ಯಾವ ಹೋರಾಟದಿಂದ ಜೈಲು ಕಂಬಿಯನ್ನು ನೋಡಿದ್ರಿ?
ಹ್ಞೂ ಹ್ಞೂ
ನೋಡಿದ್ರ ನೋಡ್ಲಿಲ್ಲ?
ಜೈಲ್ ಕಂಬಿ ಅನ್ನೋಕ್ಕಿಂತ ನಾವು ಹೆಚ್ಚಾಗಿ ಪೊಲೀಸರ ಒಂದು ಲಾಠಿಗಳನ್ನು ನೋಡಿ ನೋಡಿದ್ದೀವಿ ನೋಡಿದ್ದೀವಿ ಬಿದಿರಿನ ಕಟ್ಟಿಗೆ ಕೂಡ ನೋಡಿದ್ವಿ.
ಲಾಠಿ ಬಿದಿರಿನ ಕಟ್ಟಿಗೆ.
ಆಮೇಲೆ ನಮ್ಮನ್ನು ಅರೆಸ್ಟ್ ಕೂಡ ಮಾಡಿದರು, ತಿರ್ಗಾ ಬಿಡುಗಡೆ ಮಾಡಿದರು, ಕೇಸ್ಗಳನ್ನು ಕೂಡ ಮಾಡಿದರು. ಕೆಲವೊಮ್ಮೆ ಸುಮ್ಮನೆ ಒಂದು ನಾವು ಹೋರಾಟ ಮಾಡ್ತಿರೋದನ್ನು ನೋಡೋಕ್ಕಾಗದೆ ನಮ್ಮನ್ನು ಹೇಗಾದರೂ ಮಾಡಿ ಸ್ವಲ್ಪ ವೀಕ್ ಮಾಡಬೇಕಂತಂದೇಳಿ ಕೆಲವೊಂದು ಸುಳ್ಳು ಸುಳ್ಳು ಸುಖ ಸುಮ್ಮನೆ ಕೇಸ್ಗಳನ್ನು ಕೂಡ ಹಾಕಿದ್ರು. ಬಟ್ ಅವೆಲ್ಲವನ್ನು ಕೂಡ ನಾವು ಫೇಸ್ ಮಾಡಿ ಇವೆಲ್ಲ ಲೈಫಲ್ಲಿ ಇರುವೆ. ಯಾಕಂದರೆ ಸಂಘಟನೆ ಹೋರಾಟ ಅಂದಮೇಲೆ ನಿರಂತರ ಇರಬೇಕಲ್ಲ, ರಾಜಕಾರಣದಲ್ಲಿ ಆಗಲಿ ಅಥವಾ ನಾವು ಸಂಘಟನೆ ಹೋರಾಟದಲ್ಲಿ ಇರಬೇಕು, ಇರಬೇಕಾಗಿರ್ತಕ್ಕಂಥದ್ದು ನಾವೆಲ್ಲನೂ ಫೇಸ್ ಮಾಡ್ಕೊಂಡು ಬಂದ್ವಿ ಎಲ್ಲರೂ.
ಹೌದು. ಓಕೆ, ಜೆ ಡಿ ಎಸ್ ಪಕ್ಷದ ಸಿದ್ಧಾಂತಗಳನ್ನು ಎಷ್ಟನ್ನು ನಂಬುತ್ತೀರಿ, ಅಷ್ಟೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ವಯವಾಗಿ ತಾವು ಈ ರಾಜ್ಯದಲ್ಲಿ ಕಾರ್ಯಕ್ರಮಗಳಲ್ಲಿ ಯಾವ ರೀತಿ ತೊಡಗಿಸ್ಕೊಡುತ್ತಾ ಆ ಕಾರ್ಯಕ್ರಮದಲ್ಲಿ ವಿರೋಧ ಆಗಿರ್ತಕ್ಕಂಥ ವಿಷಯಗಳನ್ನು ಪರಿಗಣಿಸುತ್ತಾ ಮುಂದೆ ಬಂದ್ರಿ?
ಹ್ಞೂ ಹಾಂ ನಾವು ಯಾವತ್ತೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು. ಅವರ ವಿಚಾರಗಳನ್ನು ಯಾರು ವಿರೋಧ ಮಾಡ್ತಾರೋ ಅದನ್ನು ನಾವು ಖಂಡಿತವಾಗ್ಲೂ ವಿರೋಧ ಮಾಡ್ತೇವೆ. ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಅಂತ ಬಂದಾಗ ಅದಕ್ಕೆ ನಾವು ಒಪ್ಪಿ ನಡೀತೇವೆ, ಅದ್ರ ವಿರುದ್ಧ ಬಂದಾಗ ವಿರುದ್ಧವಾಗಿ ನಡ್ಕೋತೀವಿ ಅಷ್ಟೆ.
ಓಕೆ, ಇಲ್ಲಿವರೆಗೆ ಯಾವ ಹೋರಾಟದಲ್ಲಿ ಯಶಸ್ವಿಯಾಗಿರಿ, ಯಾವ ಹೋರಾಟದಲ್ಲಿ ಅನ್ಯಶಸ್ವಿಯಾಗಿರಿ?
ಹೋರಾಟ ಅಂದಮೇಲೆ ಜನರಿಗಾಗಿ ಈಗ ಉದಾಹರಣೆಗೆ ತಮ್ಗೆ ಹೇಳ್ತೇನೆ, ಈ ನಮ್ಮ ಕಳಸಾ ಬಂಡೂರಿ ವಿಚಾರ ಬಂದಾಗ ನಿರಂತರ ಹೋರಾಟ ಮಾಡಿದ್ವಿ. ಅದರಲ್ಲಿ ನಾವು ಅಲ್ಪ ಮಟ್ಟಿಗೆ ಸಕ್ಸಸ್ ಕಂಡೀವಿ. ಆ ಒಂದು ಕಳಸಾ ಬಂಡೂರಿ ಯೋಜನೆ ನಮಗೆ ಜಾರಿಗೆ ಬಂದರೆ ಅದು ನಮ್ಮ ಸಂಪೂರ್ಣ ಯಶಸ್ಸು ಅಂತ ನಾನು ಅನ್ಕೋತೀನಿ.
ಓಕೆ, ಜೆ ಡಿ ಎಸ್ ಪಕ್ಷ ಬಿಟ್ಟು ಬೇರೆ ಪಕ್ಷದ ಕಡೆ ಮುಖ ಮಾಡುವಂಥ ಆ ಸಂದರ್ಭ ಯಾವತ್ತಾದ್ರೂ ಬಂದಿತ್ತ ನಿಮಗೆ?
ಸಾಕಷ್ಟು ಬಾರಿ ಬಂದಿದೆ ಬಂದಿದೆ ಇನ್ನೂ ಬರ್ತಾನೂ ಇದೆ.
ಯಾಕೆ ಅಂತ ತಿಳ್ಕೋಬಹುದಾ? ಅಲ್ಲ, ಆಹ್ವಾನ ಅಲ್ಲ ನಾ ಕೇಳ್ತಾ ಇರೋದು. ಜೆ ಡಿ ಎಸ್ ಪಕ್ಷ ಬಿಟ್ಟು ಬೇರೆ ಪಕ್ಷ ಕಡೆ ಹೋಗುವಂಥ ಸಂದರ್ಭಗಳನ್ನು ಬಂದಿತ್ತ ನಿಮಗೆ? ಆ ಸಂದರ್ಭ ಬಂದಿಲ್ಲ ಆಹ್ವಾನಗಳನ್ನು?
ಇಲ್ಲ, ಆಹ್ವಾನ ಬಂದಿದೆ, ಬಟ್ ನಾನು ಒಪ್ಪಿಲ್ಲ. ಯಾಕಂದ್ರೆ ನಮ್ಮ ಪಕ್ಷಕ್ಕೆ ನಾನು ಯಾವತ್ತೂ ಕೂಡ ಬದ್ಧವಾಗಿದ್ದೇನೆ. ಎಂಥ ಕಷ್ಟಗಳೇ ಬರಲಿ, ಮತ್ತೊಂದೇ ಬರಲಿ, ನಮ್ಮ ಪಕ್ಷಕ್ಕೆ ನಾವು ಯಾವತ್ತೂ ಕೂಡ ನಾವು ದೇವೇಗೌಡರ ಒಂದು ತತ್ವ ಸಿದ್ಧಾಂತಗಳು ನಮ್ಮ ನಿರಂತರವಾಗಿ ನಮ್ಮ ಪಕ್ಷದ ಜೊತೆ ನಾವು ಇರ್ತೇವೆ, ಕಷ್ಟನೋ ಸುಖನೋ.
ಸರಿ, ಬೇರೆ ಪಕ್ಷದಿಂದ ಅವಕಾಶ ಬಂದರೂ ಬಿಡುವಂಥ ಸಂದರ್ಭ ಬಂದಿಲ್ಲ.
ಹೌದು
ಓಕೆ, ಜೆ ಡಿ ಎಸ್ ಪಕ್ಷದ ಮೇಲೆ ಅಷ್ಟೇ ಪ್ರೀತಿ ನಿಮಗೆ?
ನೋಡ್ರಿ, ನನ್ನ ತಮಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಷ್ಟ್ರೀಯ ಪಕ್ಷಗಳ ಮಧ್ಯೆ ದೇವೇಗೌಡರು ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಚಾರಧಾರೆಗಳನ್ನ ಇಟ್ಕೊಂಡು ನೆಲ ಜಲಕ್ಕಾಗಿ ಪ್ರಾದೇಶಿಕ ಪಕ್ಷವನ್ನು ಹುಟ್ಟಾಕಿದರು. ಇವತ್ತು ಪ್ರಾದೇಶಿಕ ಪಕ್ಷಗಳು ಇವತ್ತು ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ನೋಡ್ರಿ, ರಾಷ್ಟ್ರೀಯ ಪಕ್ಷಗಳು ಕೊಟ್ಟಿರ್ತಕ್ಕಂಥ ಕೊಡುಗೆ ನೋಡ್ರಿ, ಅದು ತುಂಬ ವ್ಯತ್ಯಾಸ ಕಾಣ್ತದೆ.
ವ್ಯತ್ಯಾಸ.
ಹೀಗಾಗಿ ಯಾವತ್ತೂ ಕೂಡ ನಾನು ಪ್ರಾದೇಶಿಕ ಪಕ್ಷಕ್ಕೆ ಮಹತ್ವ ಕೊಡ್ರಿ. ನಾನು ಜನರಲ್ಲಿ ಕೂಡ ನಾನು ವಿನಂತಿ ಮಾಡ್ತೇನೆ, ತಾವು ಪ್ರಾದೇಶಿಕ ಪಕ್ಷಕ್ಕೆ ಮನ್ನಣೆ ಕೊಡ್ರಿ, ಪ್ರಾದೇಶಿಕ ಪಕ್ಷ ಉಳಿಸಿ ಬೆಳೆಸಿ ಅಂತ ನಾನು ಕೇಳ್ತೇನೆ. ಯಾಕಂದರೆ ಯಾವತ್ತಿದ್ರೂ ಕೂಡ ರಾಷ್ಟ್ರೀಯ ಪಕ್ಷಗಳ ರಾಜ್ಯ ನಾಯಕರುಗಳ ಮೇಲೆ, ಅಂದರೆ ತಮ್ಮ ಪಕ್ಷದ ನಾಯಕರುಗಳ ಮೇಲೆ ಪ್ರಭಾವ ಬೀರಿ ನಮ್ಮ ರಾಜ್ಯಕ್ಕೆ ಬರ್ತಕ್ಕಂಥ ಕೊಡುಗೆಗಳನ್ನ ತಮಗೆ ಬೇಕಾದ ರಾಜ್ಯಕ್ಕೆ ಹಾಕೋತಾರೆ. ಆದರೆ ನನ್ನ ಪ್ರಾದೇಶಿಕ ಪಕ್ಷ ಆಗಲ್ಲ, ನನ್ನ ರಾಜ್ಯಕ್ಕೆ ಏನು ಬೇಕೋ ಅದನ್ನು ಕೇಂದ್ರ ಸರ್ಕಾರದಿಂದ ಪಡ್ಕೋಬೇಕಂದ್ರೆ ಪಡ್ಕೊಂಡು ಬಂದೇ ಬರ್ತಾರಂತಕ್ಕಂಥ ನಂಬಿಕೆ. ಆ ರೀತಿ ಒಳಗೆ ತಾವು ಕೂಡ ಕಂಡಿದ್ದೀರಿ ದೇವೇಗೌಡರು ಕೊಟ್ಟಿರ್ತಕ್ಕಂಥ ಈ ರಾಜ್ಯಕ್ಕೆ ಕೊಡುಗೆಗಳು.
ಹನ್ನೊಂದು ತಿಂಗಳ ಪ್ರೈಮ್ ಮಿನಿಸ್ಟರ್ ಅವಧಿಯಲ್ಲಿ.
ಈ ದೇಶದಲ್ಲಿ ಹನ್ನೊಂದು ತಿಂಗಳ ಅಧಿಕಾರದಲ್ಲಿ ಇದ್ದ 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 ಸಂದರ್ಭದಲ್ಲಿ ನಮ್ಮ ರಾಜ್ಯಕ್ಕೆ ಕೊಟ್ಟ ಕೊಡುಗೆಗಳು ಸಾಕಷ್ಟು.
ಓಕೆ, ಹಾಗಾದರೆ ಪ್ರಾದೇಶಿಕ ಪಕ್ಷಕ್ಕೆ ಅವಕಾಶ ಕೊಡಿ, ಪ್ರಾದೇಶಿಕ ಪಕ್ಷಕ್ಕೆ ಮಾನ್ಯತೆ ಕೊಡಿ ಅಂತ ನೀವು ಕೇಳ್ತಾ ಇದ್ರಿ.
ಹೌದು.
ಆದರೆ ಉತ್ತರ ಕನ್ನಡ ಭಾಗದಲ್ಲಿ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಯಾಕೆ ಈ ಪಕ್ಷಕ್ಕೆ ಅವಕಾಶ ಸಿಗ್ತಾ ಇಲ್ಲ?
ಹ್ಞೂ
ಲಾಸ್ಟ್ ಟೈಮ್ ಧರಮ್ ಸಿಂಗ್ ಅವರ ಸಂದರ್ಭದಲ್ಲಿ ಅವಕಾಶ ಸಿಕ್ಕಿತ್ತು. ಉತ್ತರ ಕನ್ನಡ ಭಾಗದಲ್ಲಿ ಅತಿ ಹೆಚ್ಚು ಶಾಸಕರು ಆಯ್ಕೆಯಾಗಿ ಹೋಗಿರ್ತಕ್ಕಂಥದ್ದು, ವಿನ ಇಲ್ಲಿ ಅನೇಕ ಜನ ಶಾಸಕರಾಗಿರ್ತಕ್ಕಂಥ ಸಂದರ್ಭ.
ಹ್ಞೂ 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 ಹೌದು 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 ಇದೇ ನಮ್ಮ ಅಖಂಡ ಜಿಲ್ಲೆ ಇದೆಯಲ್ಲ ಧಾರವಾಡದಲ್ಲಿ.
ಆದರೆ ಈ ಯಾವಾಗಿಂದ ಎರಡು ಸಾವಿರದ ನಾ ಐದು ಆರು ಏಳು ಎಂಟು ಎಂಟರಿಂದ ಏನು ಬಂತು, ಒಂಬತ್ತರಿಂದ ಬಂತು, ಈ ಈ ಭಾಗದಿಂದ ಯಾವುದೇ ರೀತಿ ಈ ಈ ಸಾಲಿಂದ ಯಾವುದೇ ರೀತಿಯಾಗಿ ಈ ಉತ್ತರ ಕರ್ನಾಟಕ ಭಾಗದಿಂದ ಶಾಸಕರು ಆಯ್ಕೆ ಆಗ್ತಾ ಇರಲಿಲ್ಲ. ಯಾಕೆ ಸಿಗ್ತಾ ಇಲ್ಲ ಸರ್ ಅವಕಾಶ ಅವರಿಗೆ? ಪ್ರಾದೇಶಿಕ ಪಕ್ಷಕ್ಕೆ ಎಕ್ಸಾಂಪಲ್ ನೋಡೋಕೆ ಹೋದರೆ ಕೇರಳ ನೋಡಿ, ತಮಿಳ್ನಾಡು ನೋಡಿ, ಆಂಧ್ರ ನೋಡಿ, ವೆಸ್ಟ್ ಬೆಂಗಾಲ್ ನೋಡಿ, ತೆಲಂಗಾಣ ಈಗ ಕಾಂಗ್ರೆಸ್ ಪಾಲಾಗಿದೆ, ಮೊದಲು ಅದು ಪ್ರಾದೇಶಿಕ ಪಕ್ಷದಲ್ಲಿ ಇತ್ತು, ಜಮ್ಮು ಕಾಶ್ಮೀರ ನೋಡಿ, ಇವೆಲ್ಲಗಳನ್ನು ನೋಡ್ತಾ ಹೋದರೆ ಪ್ರಾದೇಶಿಕ ಪಕ್ಷಕ್ಕೆ ಸಿಕ್ಕಿರ್ತಕ್ಕಂಥ ಮಾನ್ಯತೆಗಳನ್ನು.
ಹ್ಞೂ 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 ಹೌದು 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 ಹ್ಞೂ
ಆದರೆ ಈ ಕರ್ನಾಟಕ ರಾಜ್ಯದಲ್ಲಿ ಈ ಪಕ್ಷಕ್ಕೆ ಯಾಕೆ ಅವಕಾಶ ಸಿಗ್ತಾ ಇಲ್ಲ?
ಸೊ ಈ ಕಡೆ ಉತ್ತರ ಕರ್ನಾಟಕ ಭಾಗದಲ್ಲಿ ಪಕ್ಷ ಇಲ್ಲಂತೇನಿಲ್ಲ, ಪಕ್ಷ ಇದೆ, ಶಾಸಕರುಗಳು ಇದ್ದರು. ಉದಾಹರಣೆಗೆ ಬಿಜಾಪುರ, ಈ ಕಡೆ ನಮ್ಮ ನಿಮ್ಗೆ ಹೇಳ್ತೀನಿ, ನಮ್ಮ ಅಖಂಡ ಧಾರವಾಡ ಜಿಲ್ಲೆಯಲ್ಲಿ ಅವಾಗ ಹಾವೇರಿ, ಗದಗ, ಧಾರವಾಡ ಜಿಲ್ಲೆ ಇದ್ದಾಗ ಸುಮಾರು ಹದಿನಾಲ್ಕು ಹದಿನೈದು ಜನ ನಮ್ಮವರು ಇದ್ದರು ಶಾಸಕರು.
ಹ್ಞೂ
ಇದೆ ನಮ್ಮ ಉತ್ತರ ಕರ್ನಾಟಕದಲ್ಲಿದೆ, ಉತ್ತರ ಕರ್ನಾಟಕದಲ್ಲಿ ಇಲ್ಲ ಅಂತಲ್ಲ. ಪಕ್ಷ ಇನ್ನು ಮುಂದೆ ಬೆಳೀತೆ ಬೆಳೆಯುತ್ತೆ ಅನ್ನತಕ್ಕಂಥ ನಮಗೆ ಒಂದು ಆಶಾಭಾವನೆ ಇದೆ.
ಓಕೆ, ನೀವು ಜೆ ಡಿ ಎಸ್ ಪಕ್ಷದ ಎಸ್ ಸಿ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿ, ಅದರ ಜೊತೆಯಲ್ಲೂ ಕೂಡ ಒಂದು ಯುವಕರಾಗಿ, ಜೆ ಡಿ ಎಸ್ ಪಕ್ಷಕ್ಕೆ ಹಳೆ ಕಾಲದ ಹಿರಿಯರೇ ಪಕ್ಷಕ್ಕೆ ನೋಡ್ತಾರೆ.
ಹೌದು. ಹ್ಞೂ
ಆದರೆ ಈಗಿನ ಯುವಕರು ಜೆ ಡಿ ಇನ್ಕ್ಲೂಡಿಂಗ್ ನನ್ನನ್ನು ತಗೊಂಡು ಪಕ್ಷ ಜೆ ಡಿ ಎಸ್ ಪಕ್ಷ ಲೋಕಲ್ ಪಕ್ಷ ಕೆಳಮಟ್ಟದಲ್ಲಿ ಇದ್ದಿದ್ದ ಪಕ್ಷಕ್ಕೆ ಯಾರೂ ಗುರುತಿಸೋದಿಲ್ಲ.
ಹಾಂ ಹಾಂ
ನ್ಯಾಷನಲ್ ಲೆವೆಲ್ಗೆ ಹೈಫೈ ಲೆವೆಲ್ಗೆ ಇದ್ದಿದ್ದ ಪಕ್ಷನೇ ಗುರುತಿಸುವಂಥ ಪ್ರಯತ್ನ ಮಾಡ್ತಾರೆ. ನೀವು ಈ ಪಕ್ಷದಲ್ಲಿ ಇದ್ದುಕೊಂಡು ಸದಸ್ಯತ್ವ ಅಭಿಯಾನ ಆಗಿರಲಿ, ಮೊನ್ನೆ ಕಾಂಗ್ರೆಸ್ಸಿನ ಯುವ ಘಟಕದ ಚುನಾವಣೆ ಅವರು ಅಭಿಯಾನಗಳನ್ನು ಮಾಡಿದರು, ಮತ್ತು ಜೆ ಡಿ ಎಸ್ನವರು ಯುವ ಮೋ ಬಿ ಜೆ ಪಿನವರು ಯುವ ಮೋರ್ಚಾ ಅಭಿಯಾನ ಸದಸ್ಯತ್ವ ನಡೆಸಿದರು.
ಹ್ಞೂ ಹೌದು. ಹೌದು. ಹ್ಞೂ
ಈಗ ಜೆ ಡಿ ಎಸ್ ಸದಸ್ಯತ್ವ ಅಭಿಯಾನ ಯಾವ ರೀತಿ ಸಕ್ಸಸ್ ಆಗ್ತಾ ಇದೆ?
ಹ್ಞೂ
ಕುಮಾರಸ್ವಾಮಿ ಅವರು ಜೆ ಬಿ ಜೆ ಪಿ ಜೊತೆ ಮೈತ್ರಿ ಇದ್ದಾಗ ಮಾಡಿರ್ತಕ್ಕಂಥ ಸಾಲ ಮನ್ನಾಗಳನ್ನಾಗಿರಲಿ ಮತ್ತು ಕಾಂಗ್ರೆಸ್ ಜೊತೆ ಹದ ಹತ್ತೊಂಬತ್ತು ಇಪ್ಪತ್ತು ತಿಂಗಳು ಇದ್ದಿರ್ತಕ್ಕಂಥ ಮೈತ್ರಿ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಅನೇಕ ಡೆವಲಪ್ಮೆಂಟ್ಗಳನ್ನಾಗಿರಲಿ, ಇವೆಲ್ಲ ವಿಚಾರಗಳನ್ನು ತಗೊಂಡು ಸಚ ಸದಸ್ಯತ್ವ ಅಭಿಯಾನಕ್ಕೆ ಜನರ ಮುಂದ್ಗಡೆ ಯಾವ ರೀತಿ ಹೋಗ್ತಾ ಇದ್ದೀರಾ ಸರ್ ನೀವೀಗ?
ಹ್ಞೂ ಜನರಿಂದ ಒಳ್ಳೆಯ ರೆಸ್ಪಾನ್ಸ್ ಬರ್ತಾಯಿದೆ. ಸದಸ್ಯತ್ವ ಅಭಿಯಾನ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಏನು ನಮ್ಮ ಕುಮಾರಸ್ವಾಮಿ ಅವ್ರ ಹಿಂದೆ ಅವರು ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಒಳ್ಳೆಯ ಕಾರ್ಯಗಳು ಹಾಗೂ ಮೊನ್ನೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಏನು ಚುನಾವಣೆ ಇತ್ತು, ಆವಾಗ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನಮ್ಮ ಕುಮಾರಸ್ವಾಮಿ ಅವರು ಆ ಒಂದು ಕೊಡುಗೆಗಳನ್ನ ನಾವು ಜನರ ಮುಂದೆ ಇಡ್ತಾ, ಆಮೇಲೆ ನಮ್ಮ ಈ ರಾಜ್ಯದಲ್ಲಿ ತಾವು ಗಮನಿಸಿದ್ರಿ, ರೈತರಿಗೆ ಬಡವರ್ಗಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಬೇರೆ ಯಾವ ಮುಖ್ಯಮಂತ್ರಿಗಳು ಕೊಡಲಿಕ್ಕಾಗಿಲ್ಲ. ಬರೀ ಗ್ಯಾರಂಟಿ ಯೋಜನೆಯಿಂದನೇ ನಮ್ಮ ಹೊಟ್ಟೆ ತುಂಬಲ್ಲ.
ಹೌದು
ಏನು ಬಡವರಿಗೆ ಹಾಗೂ ರೈತರಿಗೆ ನಾವು ಏನು ಅನುಕೂಲ ಮಾಡಿಕೊಡ್ತೀವೋ ಅದರಿಂದ ಇವತ್ತು ರೈತ ಬದುಕಿದರೆ ನಾವೆಲ್ಲ ಬದುಕ್ತೇವೆ. ಆ ಒಂದು ವಿಚಾರಗಳನ್ನು ನಾವು ಜನರ ಮುಂದೆ ಇಡ್ತಾ ಒಂದು ಒಳ್ಳೆ ನಮಗೆ ಸಂಘಟನೆಗೆ ಹೆಲ್ಪ್ ಆಗ್ತಾಯಿದೆ. ಆಮೇಲೆ ಒಳ್ಳೆ ನಮ್ಗೆ ಸದಸ್ಯತ್ವ ಅಭಿಯಾನ ಕೂಡ ಸಕ್ಸಸ್ಫುಲ್ಲಾಗಿ ನಡೀತಾಯಿದೆ.
ಸರಿ ಸರ್, ನೀವು ಬಿ ಜೆ ಪಿ ಜೊತೆನೇ ಯಾಕೆ ಮೈತ್ರಿ ಮಾಡಿಕೊಂಡ್ರಿ? ಕಳೆದ ಬಾರಿಯಲ್ಲಿ ನಿಮಗೆ ಗೊತ್ತಿರೋ ಪ್ರಕಾರ ಎರಡು ಸಾವಿರ ಆರಲ್ಲಿ ಮೈತ್ರಿಯಾಗಿತ್ತು, ಆರು ಏಳು ಎಂಟರಲ್ಲಿ ಮೈತ್ರಿಯಾಗಿತ್ತು.
ಹ್ಞೂ ಹ್ಞೂ ಹೌದು.
ಆವಾಗ ಹೊಂದಾಣಿಕೆ ಆಗಲಿಲ್ಲ ಅಂತೇಳಿ ಎರಡೂವರೆ ವರ್ಷದ ನಂತರ ಕುಮಾರಸ್ವಾಮಿ ಅವರು ಹೇಳಿದರು.
ಹ್ಞೂ
ಆವಾಗ ನೇರವಾಗಿ ಇವರು ಚುನಾವಣೆಗೆ ಹೋಗ್ಬಿಟ್ರು.
ಹೌದು.
ನಂತರ ಆವಾಗ ಏಕಾಂಗಿ ಬಂದು ಇವರು ಚ ಸರ್ಕಾರ ನಡೆಸಿದರು.
ಹ್ಞೂ
ಮತ್ತು ಹದಿನೆಂಟರಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಆದರೆ, ಹತ್ತೊಂಬತ್ತರಲ್ಲಿ ಲೋಕಸಭೆಯಲ್ಲಿ ಮೈತ್ರಿ ಆದರೆ, ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಏಕಾಂಗಿಯಾಗಿ ಹೋರಾಟ ಮಾಡಿದ್ರಿ.
ಹೌದು ಹೌದು. ಹ್ಞೂ
ನಿಮ್ಮ ಜೆ ಡಿ ಎಸ್ ಕಾರ್ಯಕ್ರಮ ನೋಡಿದರೆ ಈ ಬಾರಿ ಶತಾಯಗತಾಯ ಜೆ ಡಿ ಎಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ ವಿಶ್ವಾಸ ಇತ್ತು.
ಹೌದು. ಜನತಾ ಜಲಧಾರೆ
ಆದರೆ ಆ ದುರದೃಷ್ಟ ನಿಮ್ಗೆ ಅವಕಾಶ ಸಿಗಲಿಲ್ಲ.
ಸಿಗಲಿಲ್ಲ.
ಆದರೆ ಈ ಬಿ ಜೆ ಪಿ ಜೊತೆ ಮೈತ್ರಿ ಆಗೋದು ಯಾವ ವಿಷಯದ ಮೇಲೆ ನೀವು ಮೈತ್ರಿ ಆದ್ರಿ?
ಹ್ಞೂ ಸರ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ದವರು ನಮಗೆ ಯಾವ ರೀತಿ ನಡೆಸ್ಕೊಂಡ್ರು, ಒಳ ಹೊಡೆತಗಳನ್ನ ಯಾವ ರೀತಿ ಕೊಟ್ಟರು, ಒಳಪೆಟ್ಟುಗಳನ್ನು ತಾವು ನೋಡಿದಿರಿ. ಹೀಗಾಗಿ ನಾವು ಬಿ ಜೆ ಪಿದವ್ರ ಜೊತೆ ಹೋಗಬೇಕಾಗಿರ್ತಕ್ಕಂಥದ್ದು ನಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆ ಅನಿವಾರ್ಯ ಆಯ್ತು ಸರ್. ಯಾಕಂತಂದರೆ B J P B J P ಅವರು ಅವರು ಕೆಲವು ನಾಯಕರುಗಳಿದಾರಲ್ಲ, ಒಂದು ಚಲೋ ಚ ಒಳ್ಳೆ ರೀತಿಯಿಂದ ನಮ್ಮನ್ನು ನಡೆಸ್ಕೋತಾ ಇದ್ದಾರೆ, ನಮ್ಮ ಜಿಲ್ಲೆಯಲ್ಲಾಗಲಿ ಅಥವಾ ರಾಜ್ಯ ಕೇಂದ್ರದಲ್ಲಾಗಲಿ.
ಸರಿ, ಈ ಕುಮಾರಸ್ವಾಮಿಯವರು ಒಂದು ವರ್ಷದಿಂದ ಅಂದರೆ ಎಂಟೊಂಬತ್ತು ತಿಂಗಳಿಂದ ಮಿನಿಸ್ಟರ್ ಆಗಿದ್ದಾರೆ.
ಹ್ಞೂ
ಕೇಂದ್ರ ಇಂಡಿಯಾ
ಹೌದು.
ಮೈತ್ರಿಕೂಟದಲ್ಲಿ, ಎನ್ ಡಿ ಎ ಮೈತ್ರಿಕೂಟದಲ್ಲಿ ಮಿನಿಸ್ಟರ್ ಆಗಿದ್ದಾರೆ.
ಹ್ಞೂ ಹೌದು ಹೌದು.
ಮಿನಿಸ್ಟರ್ ಆದಾಗಿಂದ ಇಲ್ಲಿವರೆಗೆ ಕರ್ನಾಟಕ ರಾಜ್ಯಕ್ಕೆ, ಉತ್ತರ ಕನ್ನಡ ಭಾಗಕ್ಕೆ ವಿಶೇಷವಾಗಿ ಕೇಂದ್ರದಿಂದ ಯಾವ ಅನುದಾನ ತರೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ, ಯುವಕರಿಗೆ ಯಾವ ರೀತಿ ಪ್ರಾತಿನಿಧ್ಯ ಕೊಡ್ತಾ ಇದ್ದಾರೆ?
ಹ್ಞೂ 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 ಈಗ ಉದಾಹರಣೆಗೆ ತಾವು ಭದ್ರಾವತಿ ಉಕ್ಕು ಕಾರ್ಖಾನೆ, ಅದನ್ನೆಲ್ಲ ಮುಚ್ಚಿ ಹೋಗೋ ರೀತಿಯ ಒಳಗಡೆ ಹಿಂದಿನ ಕೆಲವು ಸರ್ಕಾರಗಳು, ಕೆಲವು ನಾಯಕರುಗಳು ಮಾಡಿದರು. ಅದನ್ನು ಮತ್ತೆ ಪುನರಾರಂಭಕ್ಕೆ ಎಲ್ಲ ರೀತಿಯಿಂದ ಸಕಲ ಸಿದ್ಧತೆಯನ್ನು ಅವರು ಮಾಡಿಕೊಂಡು ಮತ್ತೆ ಅದನ್ನು ಪುನರಾರಂಭಿಸ್ತಾ ಇದ್ದಾರೆ. ಆಮೇಲೆ ಯುವಕರಿಗೂ ಕೂಡ ಒಳ್ಳೆ ರೀತಿಯಿಂದ ಮುಂದಿನ ದಿನದಲ್ಲಿ ಒಂದು ಒಳ್ಳೆ ಅಪಾರ್ಚುನಿಟಿ ಇದೆ. ಅದು ನಮ್ಮ ರಾಜ್ಯಕ್ಕೆ ಕುಮಾರಸ್ವಾಮಿ ಅವರಿಂದ ಒಂದು ಒಳ್ಳೆ ಕೊಡುಗೆ ಸಿಗ್ತದೆ.
ಓಕೆ, ಈ ಕಾಂಗ್ರೆಸ್ನ ಐದು ಗ್ಯಾರಂಟಿ ಈ ರಾಜ್ಯದಲ್ಲಿ ಯಾವ ರೀತಿ ಯಶಸ್ವಿಯಾಗಿ ಬೇರೆ ಪಕ್ಷಕ್ಕೆ ಬಿಡುವು ಮಾಡದಂತೆ ಕ್ಷೇತ್ರಕ್ಕೆ ಅನುದಾನದಲ್ಲಿ ಕಾಂಗ್ರೆಸ್ನವರು ಅಂತಾರೆ ನಮಗೆ ಅನುದಾನ ಬರ್ತಾ ಇದೆ, ನಾವು ಸಮ ಸಮರ್ಥವಾಗಿ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಜೆ ಡಿ ಎಸ್ ಮತ್ತು ಬಿ ಜೆ ಪಿ ವಿರೋಧ ಪಕ್ಷದವ್ರು ಹೇಳ್ತಾರೆ, ನಿಮ್ಮ ಪಕ್ಷ ಇನ್ಕ್ಲೂಡಿಂಗ್ ನಿಮ್ಮ ಮೈತ್ರಿ ಹೇಳ್ತಾರೆ ನಮ್ಗೆ ಯಾವುದೇ ರೀತಿಯಾಗಿ ಅನುದಾನ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈ ಗ್ಯಾರಂಟಿಯಿಂದ ಅನುದಾನ ಬರ್ತಾ ಇಲ್ವಾ, ಅಥವಾ ಕಾಂಗ್ರೆಸ್ನವರು ಸಮರ್ಥವಾಗಿ ನಾವು ನೂರ ನಲವತ್ತು ಕೂಡ
ಹ್ಞೂ
ಬಹುಮತ ಪಡೆದಿದ್ದೀವಿ ಅಂತೇಳಿ ಅನುದಾನ ಬರ್ತಾ ಇಲ್ವಾ ಸರ್?
ಗ್ಯಾರಂಟಿ ಯೋಜನೆಗಳಿಂದ ಸ್ವಲ್ಪ ಅನುದಾನದ ಕೊರತೆ ಅಂತೂ ಆಗಿದ್ದಂತೂ ಸತ್ಯ. ಅದನ್ನು ನಾವು ಹೇಳ್ತಾ ಇಲ್ಲ, ಆ ಪಕ್ಷದ ಶಾಸಕರುಗಳೇ ಹೇಳ್ತಾ ಇದ್ದಾರೆ. ಇವತ್ತು ನಮ್ಗೆ ಅನುದಾನ ಬರ್ತಾ ಇಲ್ಲ, ನಮ್ಗೆ ಸರಿಯಾದ ರೀತಿ ನಡೆಸ್ಕೊಳ್ತಾ ಇಲ್ಲ, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಂದೇಳಿ ತಾವು ಕೂಡ ತಮ್ಗೆ ಗೊತ್ತಿದೆ.
ಹೌದು
ಮತ್ತು ಈ ರೀತಿ ಒಳಗಡೆ ಇನ್ನು ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಏನು ಹೇಳೋಕೆ ಹೋಗಲ್ಲ.
ಸರಿ,
ಯಾಕಂದ್ರೆ ನಾವು ಹೇಳ್ತಾ ಇಲ್ಲ, ಅವ್ರು ಹೇಳ್ತಾ ಇದ್ದಾರೆ.
ಎಸ್ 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 ಇದರಲ್ಲಿ ನಾನು ಹೇಳ್ತಾ ಇಲ್ಲ, ನೀವು ಹೇಳ್ತಾ ಇಲ್ಲ, ಪಕ್ಷ ಶಾಸಕರೇ ಜನಪ್ರತಿನಿಧಿ ಅವರೇ.
ಸರಿಯಾಗಿ ನಮ್ಗೆ ಅನುದಾನ ಸಿಗ್ತಿಲ್ಲ, ಆ ಪಕ್ಷದ ಶಾಸಕರು ಹೇಳ್ತಾ ಇದ್ದಾರೆ, ಆಡಳಿತ ಆಡಳಿತ ಪಕ್ಷ ಶಾಸಕರು ಹೇಳ್ತಾ ಇದ್ದಾರೆ.
ಓಕೆ
ಇನ್ನು ವಿರೋಧ ಪಕ್ಷ ಶಾಸಕರ ಪರಿಸ್ಥಿತಿ ಏನಾಗಿರ್ಬೇಕಂತಂದ್ರೆ ತಾವು ವಿಚಾರ ಮಾಡಿ.
ಓಕೆ, ನಿಮ್ಮ ಈ ಕ್ಷೇತ್ರ, ನೀವು ವಾಸವಾಗಿರುವಂಥ ಕ್ಷೇತ್ರದಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗ್ತಾ ಇದೆ, ಇಲ್ಲಿಯ ಶಾಸಕರು ಯಾವ ರೀತಿ ಜನರನ್ನು ಸ್ಪಂದಿಸ್ತಾ ಇದ್ದಾರೆ ಸರ್?
ಹೌದು. ಹ್ಞೂ ಜನರಿಗೆ ಒಳ್ಳೆ ರೀತಿ ಸ್ಪಂದಿಸ್ತಾ ಇದ್ದಾರೆ. ಪಾಪ ಅವ್ರಿಗೂ ಕೂಡ ಯಾವ ರೀತಿ ಅನುದಾನಕ್ಕೆ ರಾಜ್ಯ ಸರ್ಕಾರದಿಂದ ಕೊಡ್ತಾರೋ ಅದೇ ರೀತಿ ಡೆವಲಪ್ಮೆಂಟ್ ಮಾಡ್ತಾರೆ.
ಬೆಲ್ಲದವರು, ಸಾರಿ ತೆಂಗಿನ ಮಹೇಶ್ ತೆಂಗಿನಕಾಯಿ ಅವರು.
ಮಹೇಶ್ ಮಹೇಶ್ ತೆಂಗಿನಕಾಯಿ ಮಹೇಶ್ ತೆಂಗಿನಕಾಯಿ ಅವರು ನಮ್ಮ ಸೆಂಟ್ರಲ್ ಕ್ಷೇತ್ರದ ಶಾಸಕರವರು.
ಓಕೆ, ಈ ಸೆಂಟ್ರಲ್ ಕ್ಷೇತ್ರ ಶಾಸಕರಾಗಿರ್ತಕ್ಕಂಥ ಮಹೇಶ್ ತೆಂಗಿನಕಾಯಿ ಅವರು ಈ ಮೈತ್ರಿ ಪಕ್ಷದವರಿಗೆ ಯಾವ ರೀತಿ ನಡ್ಕೊತಾ ಇದ್ದಾರೆ, ನೀವು ಇಟ್ಟಿರ್ತಕ್ಕಂಥ ಬೇಡಿಕೆಗಳನ್ನು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ?
ಹ್ಞೂ ನಾವು ಏನೇ ಹೇಳಿದ್ರು ಕೂಡ ಒಂದು ಒಳ್ಳೆ ರೀತಿ ಸ್ಪಂದಿಸ್ತಾರೆ, ಅದ್ರ ಬಗ್ಗೆ ಏನು ನೋ ಡೌಟ್. ಬಟ್ ನಮಗೂ ಕೂಡ ಒಂದು ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ.
ಓಕೆ, ನಾನು ಸಮಯದ ವಿಚಾರ ಮಾಡುತ್ತಾ ಸಂದರ್ಶನ ಅಂತ್ಯ ಕಡೆ ಹೋಗ್ತಾ ಇದ್ದೇನೆ.
ಹ್ಞೂ
ಮೈತ್ರಿ ಲೋಕ್ ರಾಜ್ಯ ಕೇಂದ್ರದಲ್ಲಿ ಮಾತ್ರ ಮೈತ್ರಿಯಾಗಿ ಉಳಿತೈತಾ ಅಥವಾ ಬೂತ್ ಮಟ್ಟದ ಚುನಾವಣೆಯಲ್ಲಿ ಕೂಡ ಮೈತ್ರಿ ಕಂಟಿನ್ಯೂ ಆಗುತ್ತಾ?
ಹ್ಞೂ ಲೋಕಸಭೆಯಿಂದ ಹಿಡಿದು ಗ್ರಾಮ ಪಂಚಾಯತ್ವರೆಗೂ ಮೈತ್ರಿ ಧರ್ಮ ಪಾಲನೆ ಆಗ್ತಕ್ಕಂಥದ್ದು ನಂಬಿಕೆ ಇದೆ. ಆಮೇಲೆ ಹಿರಿಯರು ಮಾಡ್ತಾರೆ, ಜಿಲ್ಲಾ ಪಂಚಾಯತ್ ಆಗಲಿ ತಾಲೂಕ್ ಪಂಚಾಯತ್ ಆಗಲಿ ಅವು ಎಲ್ಲದಕ್ಕೂ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಮಾಡ್ಬೇಕಂತಂದು ಒಂದು ಚರ್ಚೆ ನಡೆದಿದೆ.
ಈ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಆದಾಗಿಂದ ಇಲ್ಲಿಯವರೆಗೆ ಯಾವ್ಯಾವ ಕಾರ್ಯಕ್ರಮ ಮೈತ್ರಿಕೂಟದಲ್ಲಿ ಮಾಡೋದ್ರಲ್ಲಿ ಯಶಸ್ವಿಯಾಗಿದೆ?
ಹ್ಞೂ ಹಾಂ
ಎಕ್ಸಾಂಪಲ್ಗೆ ನಿಮ್ಮ ಜಿಲ್ಲೆ
ಉದಾಹರಣೆಗೆ ನಾವು ಈಗ ಲಾಸ್ಟ್ ಟೈಮ್ ಲೋಕಸಭಾ ಚುನಾವಣೆ ಮಾಡಿದ್ವಲ್ಲ, ಮತ್ತು ಅದು ಯಶಸ್ವಿನೇ
ಚುನಾವಣೆ ಅಲ್ಲ, ಕಾರ್ಯಕ್ರಮಗಳು
ಕಾರ್ಯಕ್ರಮಗಳು
ಡೆವಲಪ್ಮೆಂಟ್ ರೀತಿ ಆಧಾರ ರೀತಿ ಮೇಲೆ ಇದ್ದಿರ್ತಕ್ಕಂಥ ಕಾರ್ಯಕ್ರಮಗಳು. ಇಲ್ಲಿ ಮಹೇಶ್ ತೆಂಗಿನಕಾಯಿ ಆಗಿರಲಿ, ಎಪ್ಪತ್ನಾಲ್ಕಕ್ಕೆ ಬೆಲ್ಲದವರಾಗಿರಲಿ, ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರಾಗಿರಲಿ, ಇಲ್ಲಿ ಕುಂದಗೋಳಕ್ಕೆ ಎಂ ಆರ್ ಪಾಟೀಲ್ ಅವರಾಗಿರಲಿ, ಇವೆಲ್ಲ ವಿಚಾರದಿಂದ ನಾನು ಕೇಳ್ತಾ ಇದ್ದೇನೆ.
ಹ್ಞೂ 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 ಎಲ್ಲ ವಿಚಾರದಿಂದ ನಾವು ಆ ರೀತಿ ಯಾವುದು ಕೂಡಿ ಒಂದು ಕಾರ್ಯಕ್ರಮಗಳು ಹಾಕೊಳ್ತಕ್ಕಂಥದ್ದು ಇದುವರೆಗೂ ಬಂದಿಲ್ಲ. ಬಂದರೆ ನೋಡೋಣ.
ಓಕೆ, ನೀವು ಜಿಲ್ಲಾ ಅಧ್ಯಕ್ಷರಾದಾಗಿಂದ ಇಲ್ಲಿಯವರೆಗೆ ಎಸ್ ಸಿ ಘಟಕ ಆಗಿರಲಿ, ಎಸ್ ಟಿ ಘಟಕ ಆಗಿರಲಿ, ಎಸ್ ಸಿ ಎಸ್ ಟಿ ಒಂದೇ ಪಂಗಡದಲ್ಲಿ ಬರುವಂಥ ಘಟಕ, ಅದೇ ಡಿವೈಡೇಷನ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಡಿವೈಡೇಷನ್ ಬರೋ ದಲಿತರ ಅನ್ವಯವಾಗಿ ಬರುವಂಥದ್ದು.
ಹ್ಞೂ ಹ್ಞೂ ಹೌದೌದು ಹೌದು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಎಲ್ಲ ನಾವೆಲ್ಲ ದಲಿತರೆಲ್ಲ ದಲಿತರೆಲ್ಲ ಒಂದೇ. ಹೌದು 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 ಹೌದು.
ಅದು ಇಲ್ಲಿಯವರೆಗೆ ನಿಮ್ಮ ಎಸ್ ಸಿ ಎಸ್ ಟಿ ಘಟಕದಕ್ಕೆ ಬಂದಿರತಕ್ಕಂಥ ಮೀಸಲುವಾದಂಥ ಕೇಂದ್ರ ಬಜೆಟ್ಗಳನ್ನಾಗಿರಲಿ, ರಾಜ್ಯ ಬಜೆಟ್ಗಳನ್ನಾಗಿರಲಿ, ಯಾವ ರೀತಿ ಜನರಿಗೆ ತಲುಪಿಸುವಂಥ ಕೆಲಸ ಮತ್ತು ತಲುಪಲಿಲ್ಲ ಅಂದರೆ ಅದಕ್ಕೆ ಹೋರಾಟಕ್ಕೆ ಯಾವ ರೀತಿ ಸಿದ್ಧರಾಗುವಂಥ ಕೆಲಸ ನೀವು ಮಾಡಿದ್ರಿ?
ಹ್ಞೂ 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 ಏನು ನಮ್ಮ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಹಾಗೂ ಅದಷ್ಟೇ ಅಲ್ಲದೆ ನಮ್ಮ ಬಡವರು ಕೂಡ ಅಂಥವ್ರಿಗೆಲ್ಲ ನಾವು ನಿರಾಶ್ರಿತರಿಗೆ ಆಶ್ರಯ ಯೋಜನೆ ಮನೆ ಮನೆಗಳನ್ನು ಕೊಡಿಸೋದಾಗಲಿ, ಅಥವಾ ಏನು ಇವತ್ತು ನಿಗಮಗಳಿಗೆ ಉದಾಹರಣೆಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿರ್ತಕ್ಕಂಥದ್ದು, ದೇವರಾಜ ಅರಸು ಅವರ ಹೆಸರಲ್ಲಿರ್ತಕ್ಕಂಥದ್ದು, ಬೋವಿ ನಿಗಮ, ಇನ್ನು ಅನೇಕ ನಮ್ಮ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಏನು ನಿಗಮಗಳದು ಮಾಡಿದಾರಲ್ಲ, ಏನು ಫಲಾನು ಫಲಾನುಭವಿಗಳಿಗೆ ಏನು ಸವಲತ್ತು ಬರಬೇಕಾಗಿದೆ ಸರ್ಕಾರದಿಂದ ಅದನ್ನು ಕೊಡಿಸಿದ್ದೇವೆ. ಯಾವ ಸವಲತ್ತುಗಳನ್ನು ಕೊಡಲಿಕ್ಕೆ ಇವತ್ತು ಅಧಿಕಾರಿಗಳನ್ನು ಅಧಿಕಾರಿಗಳು ಮೀನಾಮೇಷ ಮಾಡಿದ್ದಾರೆ, ಅದನ್ನು ನಾವು ಕಡಾಖಂಡಿತವಾಗಿ ವಿರೋಧ ಮಾಡಿದ್ದೀವಿ. ನಾವು ಹೋರಾಟದಲ್ಲಿ ಯಾವುದೇ ರಾಜಿ ಪಂಚಾಯತಿ ಇಲ್ಲ.
ಓಕೆ, ನಾನು ಟಿ ಪಿ ಜೆಡ್ ಪಿ ಕಡೆ ಹೋಗ್ತಾ ಇದ್ದೇನೆ.
ಎಸ್.
ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಜೆ ಡಿ ಎಸ್ಸಿನ ಮುಖಂಡರು, ಜೆ ಡಿ ಎಸ್ಸಿನ ಜಿಲ್ಲಾ ಅಧ್ಯಕ್ಷರ ಬಗ್ಗೆ ಅನಿಸ್ಕೊಂಡಿರ್ತಕ್ಕಂಥ ಎಸ್ ಸಿ ಘಟಕ, ಅಲ್ಪಸಂಖ್ಯಾತರ ಘಟಕ, ಎಸ್ ಸಿ ಘಟಕ ಮತ್ತು ಹಿಂದುಳಿದ ಘಟಕ, ಈ ಘಟಕದ ನಾಯಕರು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಹೋಗಬಹುದಾ ಅಥವಾ ಜಿಲ್ಲೆಯಲ್ಲಿ ಕಾರ್ಯಕರ್ತರಿಗೆ ಗುರುತಿಸಿಕೊಡಬಹುದಾ ಚುನಾವಣೆ?
ಹ್ಞೂ ಹ್ಞೂ ನಾವು ಕಾರ್ಯಕರ್ತರಿಗೆ ನಮಗೇನು ರಾಜ್ಯ ಮಟ್ಟದ ನಮ್ಮ ನಾಯಕರುಗಳಿದಾರಲ್ಲ, ಅವ್ರೇನು ಮಾರ್ಗದರ್ಶನ ಕೊಡ್ತಾರೆ ಆ ರೀತಿ ನಾವು ಜಿಲ್ಲೆಯಲ್ಲಿ ತಾಲೂಕು ಮಟ್ಟದಲ್ಲಿ ನಡ್ಕೋತೀವಿ.
ಓಕೆ, ಎಲ್ಲಾದರೂ ಒಂದು ಕಡೆ ಮುಂದಿನ ದೂರದೃಷ್ಟಿಕೋನ ಇಟ್ಟುಕೊಂಡು ಚುನಾವಣೆಗೆ ಹೋಗ್ಬೇಕಂತೇಳಿ ಕನ್ಸು ಕಾಣ್ತಾ ಇದ್ದೀರಾ?
ಹ್ಞೂ ಹಂಡ್ರೆಡ್ ಪರ್ಸೆಂಟ್
ಯಾವಂತ ತಿಳ್ಕೊಬಹುದಾ?
ಜಿಲ್ಲಾ ಪಂಚಾಯತ್.
ಜಿಲ್ಲಾ ಪಂಚಾಯತ್ ಯಾವ ಕ್ಷೇತ್ರ ಅಂತ ಅನ್ಕೋಬಹುದಾ?
ಜಿಲ್ಲಾ ಪಂಚಾಯತ್ ನೋಡಿ ನಮ್ದೀಗ ನವಲ್ಗುಂದಿದೆ, ಕುಂದಗೋಳಿದೆ, ಕಲಘಟಗಿ ಇದೆ, ಅಳ್ನಾವರ, ಅಣ್ಣಿಗೇರಿ, ಈ ಕಡೆ ಎಲ್ಲ ಭಾಗದಲ್ಲಿ ನೋಡಿದಾಗ ಏನು ಮೀಸಲಾತಿ ಬರುತ್ತಲ್ಲ, ಯಾಕಂದ್ರೆ ನಾವು ಪರಿಶಿಷ್ಟ ಜಾತಿಗೆ ಸೇರಿದವರಾಗಿರೋದ್ರಿಂದ ಮೀಸಲಾತಿ ಬರುತ್ತಲ್ಲ, ಅದ್ರ ಮೇಲೆ ನಾವು ಡಿಪೆಂಡ್ ಮಾಡ್ತೀವಿ.
ಓಕೆ, thank you. ಕೊನೆಯದಾಗಿ news forty three India connect India media networking group ಮುಖಾಂತರ ಆ ಸಂದರ್ಭದಲ್ಲಿ ನೀವು ಆಕಾಂಕ್ಷಿ ಆಗ್ಬೋದು, ಈಗಿನ ಸಂದರ್ಭದಲ್ಲಿ ಅಲ್ಲ.
ಹ್ಞೂ ಹ್ಞೂ
ಆ ಸಂದರ್ಭ ಅಲ್ಲಲ್ಲ, ಒಂದು ನಿಮಿಷ, ಆ ಸಂದರ್ಭ ಆ ಸಮಯ ತಾವು ಆಕಾಂಕ್ಷಿ, ಈಗ ಜಿಲ್ಲಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಅಲ್ಲ, ನಾವು ಆಕಾಂಕ್ಷಿ ಇದ್ದೇವೆ. ಹೌದು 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 ಹೌದು.
ಓಕೆ, ಮುಂದಿನ ದಿನಮಾನಗಳಲ್ಲಿ ಒಂದು ವೇಳೆ ನಿಮ್ಮನ್ನು ನಿರಾಕರಿಸಿ ಸಮರ್ಥವಾಗಿಕ್ಕಿಂತ ಸಾಮಾನ್ಯ ಕಾರ್ಯಕರ್ತನ ಗೆಲ್ಲಿಸ್ಕೊಂಡ್ಬರುವಂಥ ಆವಾಗಿನ ಸಮಯ ಬಂದರೆ ಆವಾಗ ಜಿಲ್ಲಾಧ್ಯಕ್ಷರು ಏನು ಮಾಡ್ಬೋದು ವಿನಾಯಕ್ ಅವರು?
ಹ್ಞೂ ನಾವು ಯಾವತ್ತೂ ಕೂಡ ಪಕ್ಷದ ಪರವಾಗಿದ್ದವರು, ಪಕ್ಷದ ವಿರೋಧ ಕೆಲಸ ಮಾಡಿದವರಲ್ಲ. ನಮ್ಮ ಪಕ್ಷಕ್ಕೆ ಒಳಿತಾಗತ್ತಂದರೆ ನಾನೇ ನಿಲ್ಬೇಕಂತೇನಿಲ್ಲ, ನಮ್ಮ ಪಕ್ಷದ ಸಾಮಾನ್ಯ ಕಾರ್ಯಕರ್ತರು ನಿಂತರೂ ಕೂಡ ಅವರನ್ನು ಗೆಲ್ಲಿಸ್ಕೊಂಡು ಬರಲಿಕ್ಕೆ ನಾವು ಸರ್ವ ಪ್ರಯತ್ನವನ್ನು ಮಾಡ್ತೇವೆ.
ಓಕೆ, ಮುಂದಿನ ದಿನಮಾನಗಳಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಚುನಾವಣೆಯಲ್ಲಿ ಉತ್ತರ ಕರ್ನಾಟಕ ಭಾಗದಿಂದ ಜೆ ಡಿ ಎಸ್ ಪಕ್ಷ ಎಷ್ಟು ಸ್ಥಾನದಲ್ಲಿ ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಬರೋದ್ರಲ್ಲಿ ಯಶಸ್ವಿ ಆಗಬಹುದು?
ಹಾಂ, ನೋಡೋಣ, ಅವತ್ತು ಸಂದರ್ಭ ಹೆಂಗೆ ಬರುತ್ತೆ ಆ ರೀತಿ ಹೋಗ್ಬೇಕಾಗತ್ತೆ.
Okay, thank you. ಕೊನೆಯದಾಗಿ ಈ ಗ್ಯಾರಂಟಿ ವಿಷಯ ಜೊತೆಯಲ್ಲಿ news forty three India connect India media networking ಗ್ರೂಪ್ನಿಂದಾಗಿ ಸಂದರ್ಶನ ನಡೀತದೆ. ಈ ಸಂದರ್ಶನ ಮುಖಾಂತರದಿಂದ ಗ್ರಾಮ ಪಂಚಾಯತಿ ಆಗಿರಲಿ, ತಾಲೂಕು ಪಂಚಾಯತಿ ಆಗಿರಲಿ, ಜಿಲ್ಲಾ ಪಂಚಾಯತಿ ಆಗಿರಲಿ, ಟೌನ್ ಮುನ್ಸಿಪಲ್ ಕಾರ್ಪೊರೇಷನ್ ಚುನಾವಣೆಗಳನ್ನಾಗಿರಲಿ, ಈ ದೂರದೃಷ್ಟಿ ಚುನಾವಣೆ ಇಟ್ಟುಕೊಂಡು ಏನು ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇದೆ, ಈ ರಿಪೋರ್ಟಿಂಗ್ ಸಂದರ್ಶನ ಮುಖಾಂತರದಿಂದ ತಾವೊಂದು ಜಿಲ್ಲಾ ಅಧ್ಯಕ್ಷರಾಗಿ ಈಗಿನ ಯುವಕರಿಗೆ, ಈಗಿನ ಜನ್ರೇಷನ್ಗೆ, ಯುವಕರಾಗಿರಲಿ, ಯುವತಿಯರಾಗಿರಲಿ, ಹಿರಿಯರಾಗಿರಲಿ, ಕಿರಿಯರಾಗಿರಲಿ, ಇವರೆಲ್ಲರಿಗೂ ಒಂದು ಮೆಸೇಜ್ ಕೊಡೋದಾದರೆ ಪಕ್ಷಾತೀತ ಜಾತ್ಯತೀತವಾಗಿ
ಹ್ಞೂ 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 ಎಸ್ ಹ್ಞೂ
ಯಾವ ಪಕ್ಷ, ಯಾವ ರಾಜ್ಯ, ಯಾವ ದೇಶ, ಯಾವ ಜಿಲ್ಲೆಯಲ್ಲಿ ಇದ್ದರೆ ಸಮರ್ಥವಾಗಿರುತ್ತಂತ ಒಂದು ಮೆಸೇಜ್ ಕೊಡೋದಾದ್ರೆ ಅದು ಮೆಸೇಜ್ ಏನು ಕೊಡ್ಲಿಕ್ಕೆ ಇಷ್ಟಪಡ್ತಾರೆ ಸರ್?
ಹ್ಞೂ ಸರ್, ನಾನು ತಮ್ಮ ವಾಹಿನಿ ಮೂಲಕ ತಾವು ಹೇಳಿದ್ರಿ ಈಗ ಯುವಕರು, ಯುವತಿಯರು, ಒಟ್ಟು ನಮ್ಮ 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 ಜನ ಜನಾಂಗ ಸಂಪೂರ್ಣ ಈಗಿನ ನಮ್ಮ ಏನು ಜನ್ರೇಷನ್ ಇದೆಲ್ಲ, ನಾನು ಪ್ರತಿಯೊಬ್ಬರಿಗೂ ಕೂಡ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ತಮ್ಮ ವಾಹಿನಿಯ ಮೂಲಕ ಪ್ರತಿಯೊಬ್ಬರು ಕೂಡ ಅಭಿವೃದ್ಧಿಗಾಗಿ ಅಭಿವೃದ್ಧಿಗಾಗಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕಾಗಿದೆ. ಇವತ್ತು ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದರೆ ನಮ್ಮ ಜಿಲ್ಲೆ ಎಷ್ಟು ಡೆವಲಪ್ಮೆಂಟ್ ಆಗಿದೆ, ನಮ್ಮ ರಾಜ್ಯ ಎಷ್ಟು ಡೆವಲಪ್ಮೆಂಟ್ ಆಗಿದೆ, ನಮ್ಮಲ್ಲಿ ಬರ್ತಕ್ಕಂಥ ಇಂಡಸ್ಟ್ರಿಗಳು ಇವತ್ತೇನು ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ, ಅದು ನಮ್ಮ ರಾಜ್ಯಕ್ಕೆ ಬರಲಿಕ್ಕಾಗಿ ನಾವು ಏನು ಮಾಡಬೇಕಾಗಿದೆ, ನಮ್ಮ ಮುಂದಿನ ಪೀಳಿಗೆಗೆ ಮುಂದಿನ ಪೀಳಿಗೆ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಇರಬೇಕಾಗಿ ಒಂದು ಮುಂದೆ ಬರಬೇಕು ಆ ಪೀಳಿಗೆ. ಯಾಕಂದ್ರೆ ನೋಡಿ, ದುಡಿಯೋ ವರ್ಗಕ್ಕೆ ಕೆಲಸ ಸಿಕ್ಕರೆಲ್ಲ ಅವರೆಲ್ಲ ಬಲಾಢ್ಯರಾಗಿ ಬೆಳೆಯೋಕ್ಕೆ ಸಾಧ್ಯ ಅಲ್ಲ.
ಹೌದು ಹೌದು.
ಆ ದೃಷ್ಟಿ ಒಳಗಡೆ ನಾನೆಲ್ಲ ನನ್ನ ಯುವ ಯುವ ಜನಾಂಗಕ್ಕೆ ನಾನು ಒಂದು ಕೈ ಮುಗಿದು ನಾನು ಪ್ರಾರ್ಥನೆ ಏನು ಮಾಡ್ತೇನೆ ಅಂತಂದರೆ, ತಾವೆಲ್ಲರೂ ಕೂಡ ಈ ಒಂದು ರಾಜಕೀಯವಾಗಿ ಅಥವಾ ಉದ್ಯೋಗ ಒಂದು ಒಳ್ಳೆ ಒಳ್ಳೆ ಒಂದು ಸರ್ಕಾರ ಮಟ್ಟದಲ್ಲಿ ಒಂದು ಪೊಲೀಸ್ ಇಲಾಖೆ ಆಗಲಿ ಅಥವಾ ಒಂದು ಜಿಲ್ಲಾಡಳಿತ ಇಲಾಖೆ ಆಗಲಿ, ಕಂದಾಯ ಇಲಾಖೆ ಆಗಲಿ, ಒಂದು ಜನರಿಗೆ ನಾವು ಸೇವೆ ಮಾಡಬೇಕಾಗಿರ್ತಕ್ಕಂಥ ಮನೋಭಾವ ಹೆಚ್ಚಾಗಿ ಬೆಳೆಸ್ಕೋಬೇಕಾಗಿದೆ. ತಾವೆಲ್ಲರೂ ಕೂಡ ಶಿಕ್ಷಣದಿಂದಾಗಲಿ ಸಂಘಟಿತರಾಗಲಿ ಒಳ್ಳೆ ರೀತಿಯಿಂದ ತಾವೆಲ್ಲ ಮುಂದುಗಡೆ ಬರಬೇಕಂತಂದ್ರೆ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ.
ಓಕೆ, thank you, ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ಜಾತ್ಯತೀತ ಜನತಾದಳ ಪಕ್ಷದ ಧಾರವಾಡ ಜಿಲ್ಲಾ ಎಸ್ ಸಿ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿ ಮತ್ತು ರಾಜಕೀಯ ಅರೆ ರಾಜಕೀಯ ಡೆವಲಪ್ಮೆಂಟ್ ಅರೆ ಡೆವಲಪ್ಮೆಂಟ್ ವಿಚಾರಗಳನ್ನಾಗಿರಲಿ ಅನೇಕ ವಿಷಯಗಳನ್ನು ಸೂಕ್ಷ್ಮವಾದಂಥ ರೀತಿಯಿಂದ ಈ ಸಂದರ್ಶನ ಇಷ್ಟು ನೀಟಾಗಿ ಇಷ್ಟು ಅಚ್ಚಾಗಿ ಆಗುತ್ತೆ ಅನ್ನೋದು ನನಗೆ ಇದ್ದಿದ್ದಿಲ್ಲ.
ಎಸ್, <laughs> ತಮ್ಮ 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 ಶ್ರಮ ಅದು.
ಅದನ್ನು ಬೇರೆ ರೀತಿಯಿಂದ ನಾನು ಇಲ್ಲ ಅದನ್ನು ಬೇರೆ ರೀತಿಯಿಂದ ಆ್ಯಂಗಲ್ ಅಂದ್ಕೊಂಡಿದ್ದೆ. ಆದರೂ ತಾವು ಈ ಸಂದರ್ಶನಕ್ಕೆ ತುಂಬ ಮಹತ್ವ ಕೊಟ್ರಿ, ಈ ಸಂದರ್ಶನಕ್ಕೆ ತುಂಬ ಗೌರವ ಕೊಟ್ರಿ. ನಾವು ಬಂದಿದ್ದೀವಿ ಅಂದ ತಕ್ಷಣ ಸಮಯ ನೋಡದಂತೆ ನಿರಾಕರಿಸದಂತೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ಎಸ್ ಸರ್, ಜೈ ಹಿಂದ್, ಜೈ ಭೀಮ್.